ಈ ವೈಟಿ ಅನ್ನೋದು ಒಂದು ಸಮುದ್ರ ಸಾಗರ ಇದ್ದಂಗೆ. ಸುಮಾರು ಜನ ಮೀಟ್ ಮಾಡ್ತೀವಿ. ಕೆಲವರು ನಮ್ಮ ಜೊತೆ ಕೈ ಹಿಡಿದು ನಮ್ಮ ಜೊತೆನೇ ಬರ್ತಾರೆ, ಕೆಲವರು ನಮ್ಮ ಹಿಂದೆನೇ ಉಳ್ಕೊಂಬಿಟ್ಟಿರ್ತಾರೆ, ಕೆಲವರು ನಮಗಿನ್ನ ಮುಂಚೆ ಹೋಗಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ನಾನು ಪ್ರಮೋಷನ್ ವೀಡಿಯೋಸ್ ತೊಗೊಂಡಿದ್ದೀನಿ. ಸುಮಾರು ದಿನದಿಂದ ಮಾಡಬೇಕು ಮಾಡಬೇಕು ಅಂತಿದ್ದೆ, ನನಗೆ ಟೈಮ್ ಆಗ್ತಿರ್ಲಿಲ್ಲ, ಪ್ಲಸ್ ವೀಡಿಯೋಸ್ ಎಲ್ಲ ಇತ್ತು. ಬಟ್ ಈಗ ನ್ಯೂ ಇಯರ್ ಮುಂಚೆ ಪ್ರಮೋಷನ್ ವೀಡಿಯೋಸ್ ಮುಗಿಸ್ಬಿಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಆ ನಿಟ್ಟಿನಲ್ಲಿ ನನಗೆ ನಾಲ್ಕು ವರ್ಷದಿಂದ ನನ್ನ ತಮ್ಮನ ಜಾಗದಲ್ಲಿ ನಿಂತಿರೋದು ನಮ್ಮ ಲಚ್ಚು ಬ್ರದರು ಮತ್ತು ನಮ್ಮ ಅಶ್ವತ್ಥಾಮ ಭಟ್ರಾಗಿರ್ಬೋದು, ನಮ್ಮ ಸುಮಂತು ಮತ್ತು ಅಭಿ ಅಭಿಷೇಕ್ ಮತ್ತು ನನ್ನ ಮಧು. ಓಕೆನಾ? ಲಚ್ಚು ಬ್ರದರ್ದು ಮೋನು ಚಾನಲ್ಲು, ಅವ್ರ ಬಗ್ಗೆ ನಾನು ಹೇಳೋದೇ ಬೇಡ, ನಿಮಗೆಲ್ಲ ಗೊತ್ತಿದೆ. ಅವ್ರ ವೀಡಿಯೋಸ್ ನಾನು ಪ್ರಮೋಟ್ ಮಾಡೋದೇ ಬೇಡ, ಯಾಕೆಂದರೆ ಅದು ಆಟೋಮೆಟಿಕ್ ಪ್ರಮೋಷನ್ ಇದೆ. ಸೊ ಈಗ ಕಮಿಂಗ್ ಬ್ಯಾಕ್ ಟು ಅಶ್ವತ್ಥಾಮ ಭಟ್ರಿಗೆ ಹೇಳೋಕೆ ಹೋದರೆ, ನನ್ನ ತಮ್ಮನ ಸ್ಥಾನದಲ್ಲಿದ್ದಾರೆ ಅವರು. ತುಂಬ ಏನಂತೀವಿ, ಯೋಚನೆ ಮಾಡಿ ಮಾತಾಡ್ತಾರೆ, ಒಂದು ಕಪ್ಪು ಚುಕ್ಕೆ ಇಲ್ಲ ಅವ್ರಿಗೆ. ಆಮೇಲೆ ಯಾವುದೇ ಲೈವಲ್ಲಿ ಅವರಿದ್ದರೂ ಅದಕ್ಕೊಂದು ಜೀವ ತುಂಬ್ತಾರೆ ಅಶ್ವತ್ಥಾಮ ಭಟ್ರು. ವೆರಿ ಡೀಸೆಂಟ್ ಜೆಂಟಲ್ಮ್ಯಾನ್ ಅಂತೀನಲ್ಲ, ಆ ನಿಟ್ಟಿನಲ್ಲಿ ಅವ್ರಿಗೆ ಆ ಸ್ಥಾನ ಇದೆ. So next coming back to ನಮ್ಮ ಸುಮಂತ್ ಆಗಲಿ, ನನ್ನ ಅಭಿ ಆಗಲಿ, ಮತ್ತು ನನ್ನ ಮಧು ಆಗಲಿ, ಮಧು ಇವನು ಕಲಬುರ್ಗಿ ಅವ್ರ ಚಾನಲ್ ಒಂದು. ನನಗೆ ಇವ್ರು ಮೂರು ಜನ ಯಾಕೆ ಫೇವ್ರೆಟ್ ತಮ್ಮ ಅಂತಂದರೆ, ನಂಬರ್ ಒನ್ ನಾನು ಗೌಡ್ರವಳು, ನನಗೆ ಇವ್ರು ಮೂರು ಜನನೂ ಗೌಡ್ರು, ನಂಬರ್ ಒನ್ ಅದು. ಎರಡನೇದು, ನನಗೆ ಯಾವ ಅಣ್ಣ ತಮ್ಮದಿರಿಲ್ಲ, ನಾವು ಹೆಣ್ಮಕ್ಳು ಅಷ್ಟೇ ಹುಟ್ಟಿರೋದು. ನನಗೆ ಅಂದರೆ ನಾವೊಂದು ಲೆವೆಲ್ ಹೈಸ್ಕೂಲಲ್ಲೆಲ್ಲ ಬರಬೇಕಾದ್ರೆ ನಮಗೆಲ್ಲ ಅನ್ಸುತ್ತೆ, ಅಯ್ಯೋ ನನಗೆ ತಮ್ಮ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದು ಅನ್ಸೋದು. ಸೊ ಆ ನಿಟ್ಟಿನಲ್ಲಿ ಇವ್ರು ಮೂರು ಜನಕ್ಕೆ ಆ ಸ್ಥಾನ ಕೊಟ್ಟಿದ್ದೀನಿ. ಆತ್ಮೀಯ ತಮ್ಮದಿರು ಇವರಿಬ್ಬರು. ಸೊ ಯಾವತ್ತೂ ನಾನು ಅವ್ರ ಜೊತೆ ಇದ್ದೇ ಇರ್ತೀನಿ. ನಾನು ಎಷ್ಟು ದಿನ ಈ ಭೂಮಿ ಮೇಲೆ ಇರ್ತೀನೋ ಅಷ್ಟು ದಿನ ಇವ್ರು ಮೂರು ಜನ ಜೊತೆ ಇದ್ದೇ ಇರ್ತೀನಿ ಅಂತೀನಿ. ಇವ್ರು ಮೂರು ಜನನೂ ಗೌಡ್ರು, ಅದನ್ನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಅದೇನಪ್ಪ ನನಗೆ ಗೌಡ್ರು ಅಂತ ಯಾರಾದರೂ ಬಂದುಬಿಟ್ರೆ ಎಲ್ಲಿಲ್ದಿರೋ ಅಕ್ಕರೆ ಮುಖದಲ್ಲಿ ನಗು, ಅಕ್ಕರೆ ಎಲ್ಲ ಉಟ್ಕೊಂಡು ಬಂದ್ಬಿಡುತ್ತೆ. ಆ ನಿಟ್ಟಿನಲ್ಲಿ ನನಗೆ ಯಾವುದೂ ಅಣ್ಣ ತಮ್ಮದಿರಿಲ್ಲ, ಜೊತೇಲಿ ಹುಟ್ಟಿದವರಿಲ್ಲ, ಕಸಿನ್ಸ್ ಇದ್ದಾರೆ. ನಾನು ನನ್ನ ಸಿಸ್ಟರ್ ಇಬ್ಬರೇ. ಸೊ ಆ ನಿಟ್ಟಿನಲ್ಲಿ ನನಗೆ ಅಣ್ಣ ತಮ್ಮದಿರು ಅಂತ ಹೇಳ್ತೀನಿ. ಇವ್ರು ನಾಲ್ಕು ಜನನು ನಾನು ಅಕ್ಕ ಅಂತ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ, ತಪ್ಪು ಮಾಡಿದ್ರೆ ಕೊಡ್ತೀನಿ ಇವ್ರಿಗೆ, ಓಕೆನಾ? ಆ ನಿಟ್ಟಿನಲ್ಲಿ ಇವು ಮೂರು ಜನ ನನಗೆ ತುಂಬ ಆತ್ಮೀಯರು. ನಮ್ಮ ಸುಮಂತದು, ನಮ್ಮ ಮಧು ಆಗಿರ್ಬೋದು, ಅಭಿ ಆಗಿರ್ಬೋದು. ಈ ಕಾಲದಲ್ಲಿ ಗಂಡ್ಮಕ್ಳು ಯಾವ್ಯಾವ ಥರನೋ ಬಾಳ್ತಿದ್ದಾರೆ. ಸಿಟೀಲಿ ಇದ್ಕೊಂಡು ನಾನು ನೋಡ್ತಿದ್ದೀನಿ ನಲ್ವತ್ತೆರಡು ವರ್ಷದ ಜೀವನದಲ್ಲಿ. ಸೊ ಆ ನಿಟ್ಟಿನಲ್ಲಿ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ವೈಟಿಗೆ ಬಂದರೂ ನನಗೆ ಕ ವೈಟಿ ಅನ್ನೋದೇನು ಗೊತ್ತಾ, ಎರಡು ಕಳವರಿಕೆ ಇರುತ್ತೆ. ಅಂದರೆ ಒಂದು ಒಳ್ಳೆ ಥರ ಇರುತ್ತೆ, ಒಂದು ಕೆಟ್ಟ ರೀತಿ ಇರುತ್ತೆ. ನನ್ನ ಅದೃಷ್ಟ ಏನೋ ಆ ಸುಬ್ರಹ್ಮಣ್ಯನ ಆಶೀರ್ವಾದ ನನಗೆ ಬರೀ ಒಳ್ಳೆಯವರು ಸ ಸಹವಾಸನೆ ಆಗಿದೆ. ತಮ್ಮದಿರು ತಗೊಂಡಾಗ ನನಗೆ ಇವ್ರು ಮೂರು ಜನ ತುಂಬ ಆತ್ಮೀಯರು. ಬರೀ ಇಷ್ಟೇ ಜನ ಅಲ್ಲ, ನಾಳೆನೂ ಇನ್ನೊಂದಷ್ಟು ತಮ್ಮದಿರ ವಿಷಯ ಬರುತ್ತೆ. ಸೊ ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ, ನಾಳೆನೂ ಒಂದಷ್ಟು ತಮ್ಮದಿರ ವಿಷಯ ಬರುತ್ತೆ. ನಾಳೆದಿಂದ ಭಾನುವಾರದಿಂದ ತಂಗಿದಿರ ವಿಷಯ ತಗೊಳ್ತೀನಿ, ಓಕೆನಾ? ಯಾರೂ ಬೇಜಾರು ಮಾಡಬೇಡಿ, ಇನ್ನೂ ಇದ್ದಾರೆ ತಮ್ಮದಿರು. ಹ್ಞೂ ಅಯ್ಯೋ ಬರೀ ನಾಲ್ಕೇ ಜನ ಹೇಳಿದ್ರಿ ಅಂತ ಹೇಳಕ್ಕೆ ಇನ್ನೂ ಇದ್ದಾರೆ, ಓಕೆನಾ?
ಸೊ ಇವ್ರು ಯಾಕೆ ತೊಗೊಂಡಿದ್ರೆ, ಇವ್ರು ಯಾವಾಗಲೂ ನನ್ನ ಲೈವಲ್ಲಿ ದಿನಾ, ಇವಾಗ ನಾವು ದಿನಾ ಬೆಳಿಗ್ಗೆ ಊಟ ತಿಂಡಿ ನಿದ್ದೆ ಮಾಡೋಂಗೆ ಇವ್ರು ಯಾವಾಗಲೂ ನಮ್ಮ ಲೈವಲ್ಲಿ ಇದ್ದೇ ಇರ್ತಾರೆ. ಸೊ ಅದರಿಂದ ಇವ್ರ ಹೆಸ್ರುಗಳನ್ನ ಜಾಸ್ತಿ ತೊಗೊಂಡೆ, ಓಕೆನಾ? ಸೊ ನನಗೆ ಕೇಳ್ಕೊಳ್ಳೋದೇನೋ, ಅಶ್ವತ್ಥಾಮ ಭಟ್ರದ್ದು ನನಗೆ ಚಾನಲ್ದು ಲಿಂಕ್ ಸಿಗ್ತಿಲ್ಲ. ದಯವಿಟ್ಟು ಅವ್ರ ಚಾನಲ್ಗೆ ಪ್ರಮೋಟ್ ಮಾಡಿ, ಸಪೋರ್ಟ್ ಮಾಡಿ, ಅವ್ರ ಅವ್ರ ವೀಡಿಯೋಸ್ನ ನೋಡಿ ಹೆಲ್ಪ್ ಮಾಡಿ, ಓಕೆನಾ? ಅದೇ ರೀತಿ ತೊಗೊಂಡ್ರೆ ಸುಮಂತ್, ಸುಮಂತದ್ದು ಎರಡು ಚಾನಲ್ ಇದೆ. ನಮ್ಮ ಚಿಕ್ಕಮಗಳೂರು ಹುಡುಗ ಅವನು, ಒಂದು ಎರಡು ಚಾನಲ್ ಇದೆ. ಬಂದು ಇದಿದೆ ಎಂಥದಪ್ಪ, ಟ್ರೇಡರ್ ಸುಮಂತ್ ಅಂತ, ಅದು ಒನ್ ಕೆ ಮೇಲಿದೆ, ಅವನು ಚೆನ್ನಾಗಿ ಓಡ್ತಿದೆ ಅದು ಆ ಟಚ್ ವುಡ್ಡು. ಇನ್ನೊಂದು ಗೂಗಲ್ ಮ್ಯಾನ್ ಅಂತ ಮಾಡ್ಕೊಂಡಿದ್ದಾನೆ. ಅವನು ಎತ್ತರಕ್ಕೆ ಬೆಳಿಬೇಕು ಅಂತ ನಾನು ಆ ತಾಯಿ ಚಾಮುಂಡೇಶ್ವರಿನೇ ಸುಬ್ರಹ್ಮಣ್ಯನ ಬೇಡ್ಕೊಳ್ತೀನಿ. ಸೊ ಅವನು ಗೂಗಲ್ ಮ್ಯಾನ್ ಚಾನಲ್ದು ಲಿಂಕ್ ಹಾಕ್ತೀನಿ, ಟ್ರೇಡರ್ ಸುಮಂತ್ ಬೇಕಾದ್ರೂ ಕೇಳಿ ಲಿಂಕ್ ಹಾಕ್ತೀನಿ, ಓಕೆನಾ? ಫಸ್ಟ್ ಇವಾಗ ಗೂಗಲ್ ಮ್ಯಾನ್ದು ಲಿಂಕ್ ಹಾಕ್ತೀನಿ, ದಯವಿಟ್ಟು ವೀಡಿಯೋಸ್ ನೋಡಿ. ಈ ಕಾಲದಲ್ಲಿ ಗಂಡು ಮಕ್ಳು ಹೆಂಗೆಂಗೋ ಇರ್ತವೆ, ಏನೇನೋ ಹೇಳೋಕ್ಕೆ ಆಗಲ್ಲ. ಆ ನಿಟ್ಟಿನಲ್ಲಿ ಇರಬೇಕಾದ್ರೆ ಅದೇ ಟಾಪಿಕ್ ಹೇಳ್ತಾ ಇದ್ದೆ ನಿಮಗೆ. ಸೊ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ, ಇಂಥ ತಮ್ಮದಿರು ನನಗೆ ವೈಟೀಲಿ ಸಿಕ್ಕಿರೋದು. ವೈಟಿ ಅಂದರೆ ಸೋಷಿಯಲ್ ಮೀಡಿಯಾ ಹೆಂಗೆಂಗೋ ಬದುಕ್ತವೆ. ಸೊ ಆ ನಿಟ್ಟಿನಲ್ಲಿ ನೋಡೋಕ್ಕೆ ಹೋದರೆ ಇದು ಒಳ್ಳೆ ಪ್ಲ್ಯಾಟ್ಫಾರ್ಮ್, ಅಂದರೆ ನಾವು ಒಳ್ಳೆ ರೀತಿಲಿ ತೊಗೊಂಡು ಹೋಗ್ತಾ ಇದ್ವಿ, ಓಕೆನಾ? ಸೊ ಇದು ನಮ್ಮ ಸುಮಂತದಾಯಿತು. ನೆಕ್ಸ್ಟು ನಮ್ಮ ಅಭಿ ಬರ್ತೀನಿ. ಮಧುಗೆ ಲಾಸ್ಟಿಗೆ ಬರ್ತೀನಿ. ಅಭಿ ಇನ್ನೂ ಚಿಕ್ಕ ಹುಡುಗ, ಕಾಲೇಜ್ಗೆ ಹೋಗ್ತಿದ್ದಾನೆ, ನಮ್ಮ ಗೌಡ್ರ ಹುಡುಗ, ಕನಕಪುರದ ಕಡೆಯವನು, ನಮ್ಮ ಅತ್ತೆನೂ ಕನಕಪುರದವರೇ. ಸೊ ಅದರಿಂದ ಒಂದು ಒಳ್ಳೆ ಬಾಂಡಿಂಗು ದೊಡ್ಡ ಅಭಿ. ಅಭಿ ಯಾವಾಗಲೂ ಐಡಿಯಲ್ ಇರ್ತಾನೆ, ಸಪೋರ್ಟ್ ಮಾಡ್ತಾನೆ. ತುಂಬ ಸ್ಟ್ರೈಟ್ ಫಾರ್ವರ್ಡ್ ಹುಡುಗ, ನನಗದು ತುಂಬ ಇಷ್ಟ ಅವನಲ್ಲಿ. ಅಂದರೆ ಇವರೆಲ್ಲ ಸ್ಟ್ರೈಟ್ ಫಾರ್ವರ್ಡೇ ಇಲ್ಲ ಅಂತಲ್ಲ, ಕೆಲವರು ಹೆಸಿಟೇಟ್ ಮಾಡ್ತಾರೆ ಏನು ಮಾತಾಡಿ ಅಂತ. ಅಭಿ ಏನಿಲ್ಲ, ನನ್ನಂಗೆ ರೈಟ್, ಅಲ್ಲೇ ಬಹುಮಾನ ಅಲ್ಲೇ ಡ್ರಾ ಅಂತಾರಲ್ಲ ಹಾಗೆ ಅವ್ನ ಕತೆ. ಸೊ ಅವ್ನು ತುಂಬ ನನಗೆ ಚಿಕ್ಕವನು, ಫೇವ್ರೇಟು. ಸೊ ಅದರಲ್ಲಿ ಎಲ್ಲರೂ ಫೇವ್ರೇಟು, ಅವನು ಒಬ್ಬನೇ ಅಲ್ಲ, ಅದನ್ನು ಹೇಳ್ತಾ ಇದ್ದೀನಿ ಮತ್ತೆ, ಓಕೆನಾ? ಸೊ ಕನಕಪುರದವನು ಒಳ್ಳೆ ವೀಡಿಯೋಸ್ ಹಾಕ್ತಾನೆ. ಅವ್ನು ಇನ್ನೂ ಒಂದು ಯಥೇಚ್ಛ ಕಂಟೆಂಟ್ಸ್ ಬರಬೇಕು ಅವನ ಕಡೆಯಿಂದ, ಓನ್ ಕಂಟೆಂಟ್ಸ್ ಬರಬೇಕು ಅಂತ ನನ್ನ ಆಸೆ. ದಯವಿಟ್ಟು ಅವನದು ಲಿಂಕ್ ಹಾಕ್ತೀನಿ ಚಾನಲು, ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಗೆ ಎಷ್ಟೆಷ್ಟು ಇವ್ರು ನಾಲ್ಕು ಜನಕ್ಕೆ ಸಪೋರ್ಟ್ ಮಾಡ್ತೀರೋ ನಿಮ್ಗೆ ಅದಕ್ಕೆ ನಾಲ್ಕು ಪಟ್ಟು ಸಪೋರ್ಟ್ ಅವ್ರು ನಿಮಗೆ ಮಾಡ್ತಾರೆ, ಓಕೆನಾ? ನೆಕ್ಸ್ಟ್ ಕಮಿಂಗ್ ಬ್ಯಾಕ್ ಟು ನಮ್ಮ ಮಧು. ಮಧು ಆಲ್ ಟೈಮ್ ಫೇವ್ರೇಟು ಅವನು. ಅವನಿಗಿರೋ ದೇವ್ರ ಭಕ್ತಿ ನಾನು ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಾನು ಒಬ್ಬಳಿಗೆ ಅಂದ್ಕೊಂಡೆ, ನನಗೆ ಮೀರ್ಸಿರೋ ದೇವ್ರ ಭಕ್ತಿ ಇದೆ ಅವನಿಗೆ. ಆ ತಾಯಿ ಕಲಬುರ್ಗಿ ತಾಯಿ ಅವನಿಗೆಲ್ಲ ಆಯುಸು ಆರೋಗ್ಯ ಕೀರ್ತಿ ಪ್ರತಿಯೊಬ್ಬರಿಗೂ ಈ ನಾಲ್ಕು ಜನಕ್ಕೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಅವ್ನು ತುಮಕೂರು ಗೌಡ್ರವನ ಹುಡುಗ. ಸೊ ಅವ್ನ ಚಾನಲ್ನ ದಯವಿಟ್ಟು ನೋಡಿ. ಯಾರ್ಯಾರು ತುಮಕೂರಲ್ಲಿ ಯೂಟ್ಯೂಬ್ ಮಾಡ್ತಿದ್ದೀರೋ, ಯಾರ್ಯಾರು ಕನಕಪುರದಲ್ಲಿ ಮಾಡ್ತಿದ್ದೀರೋ, ಯಾರ್ಯಾರು ಚಿಕ್ಕಮಂಗ್ಳೂರಲ್ಲಿ ಮಾಡ್ತಿದ್ದೀರೋ, ಯಾರ್ಯಾರು ನನಗೆ ಸಪೋರ್ಟ್ ಮಾಡ್ತೀರೋ, ನೀವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತಲೇ ಕೇಳ್ಕೊಳ್ತೀನಿ. ನಮ್ಮ ಮಧು ವಿಷಯಕ್ಕೆ ಬಂದರೆ ಮಧುನೂ ಅಷ್ಟೇ, ಆ ತಾಯಿ ಚಾಮುಂಡೇಶ್ವರಿಯ ಇನ್ನೊಂದು ರೂಪ ಆದ ಕಲಬುರ್ಗಿ ತಾಯಿದು ವೀಡಿಯೋಸ್ ಹಾಕ್ತಾನೆ. ದಯವಿಟ್ಟು ಆ ತಾಯಿ ಆಶೀರ್ವಾದದಿಂದ ಚೆನ್ನಾಗಿ ಓಡಬೇಕು ಆ ವಿಡಿಯೋ ಅಂತ ಬೇಡ್ಕೊಳ್ತೀನಿ. ಶುಕ್ರವಾರದ ದಿನವೇ ನಾನು ವಿಡಿಯೋ ಮಾಡ್ತಾ ಇರೋದು, ಯಾಕೆಂದರೆ ನಾನು ದೇವ್ರನ್ನ <laughs> ಜಾಸ್ತಿ ನಂಬ್ತೀನಿ, ಅದರಲ್ಲೂ ಚಾಮುಂಡೇಶ್ವರಿನ. ಸೊ ದಯವಿಟ್ಟು ಈ ನಾಲ್ಕು ಚಾನಲ್ನ ನಾನು ಪ್ರಮೋ ಮಾಡ್ತಾಯಿದ್ದೀನಿ. ಅವ್ರ ವೀಡಿಯೋಸ್ನ ನೋಡಿ ಅವ್ರಿಗೆ ನೀವೆಷ್ಟು ಸಪೋರ್ಟ್ ಮಾಡ್ತೀರೋ ನಾಲ್ಕರಷ್ಟು ಸಪೋರ್ಟ್ನ ನಿಮ್ಗೆ ಡೆಫಿನೆಟಾಗಿ ಮಾಡ್ತಾರೆ ಅಂತ ಹೇಳ್ತಾ ಅವ್ರವ್ರ ಚಾನಲ್ ಲಿಂಕ್ನ ಹಾಕಿರ್ತೀನಿ. ಹೋಗಿ ಬರಲ್ಲ, ನಮಸ್ತೆ. ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ದೇನಾದ್ರು ವೀಡಿಯೋಸ್ನ ಪ್ರಮೋಟ್ ಮಾಡೋದು ನಾನೇನಾದ್ರು ನಾಳೆ ನಾಡಿದ್ದು ಮಾಡ್ತೀನಿ, ನಿಮ್ದೇನಾದ್ರು ಬೇಕಿದ್ದರೂ ಅದನ್ನು ನಿಮಗೆ ನನಗೆ ಹಾಕಿ, ಸಿಸ್ಟರ್ ನಂದು ಮಾಡಿ ನಾನು ಮಾಡ್ತೀನಿ, ಓಕೆನಾ? ಹೋಗಿ ಬರಲ್ಲ, ಎಲ್ಲರಿಗೂ.